ನಿಮ್ಮ ಮನೆಯಲ್ಲಿ ಪ್ರಾಣಿಗಳನ್ನು ಸಾಕಿದ್ದೀರಾ? ಅವುಗಳನ್ನು ನೀವು ಹೇಗೆ ನೋಡಿಕೊಳ್ಳುತ್ತೀರಿ? ನಿಮ್ಮ ಮನೆಯಲ್ಲಿ ನೀವು ಪ್ರಾಣಿಗಳನ್ನು ಸಾಕಿದ್ದರೆ ಅವುಗಳನ್ನು ಹೇಗೆ ನೋಡಿಕೊಳ್ಳುತ್ತೀರಿ ಎಂಬುದನ್ನು ಕೆಳಗೆ ವಿವರಿಸಲಾಗಿದೆ. ಆಹಾರ ಮತ್ತು ನೀರು. ಪ್ರಾಣಿಗಳಿಗೆ ಸರಿಯಾದ ಸಮಯಕ್ಕೆ ಆಹಾರ ಮತ್ತು ನೀರನ್ನು ನೀಡಿ. ಅವುಗಳ ಆರೋಗ್ಯಕ್ಕೆ ಪೌಷ್ಟಿಕಾಂಶವುಳ್ಳ ಆಹಾರವನ್ನು ನೀಡುವುದು ಅತ್ಯಗತ್ಯ. ಸ್ವಚ್ಛತೆ. ಪ್ರಾಣಿಗಳು ವಾಸಿಸುವ ಸ್ಥಳವನ್ನು ಸ್ವಚ್ಛವಾಗಿಡಿ. ನಿಯಮಿತವಾಗಿ ಅವುಗಳ ಮಲಮೂತ್ರವನ್ನು ಸ್ವಚ್ಛಗೊಳಿಸಿ. ಆರೋಗ್ಯ ತಪಾಸಣೆ. ಪ್ರಾಣಿಗಳನ್ನು ನಿಯಮಿತವಾಗಿ ಪಶುವೈದ್ಯರಿಂದ ತಪಾಸಣೆ ಮಾಡಿಸಿ. ಅವುಗಳಿಗೆ ಅಗತ್ಯವಿರುವ ಲಸಿಕೆಗಳನ್ನು ಸಮಯಕ್ಕೆ ಹಾಕಿಸಿ. ವ್ಯಾಯಾಮ. ಪ್ರಾಣಿಗಳಿಗೆ ಸಾಕಷ್ಟು ವ್ಯಾಯಾಮ ನೀಡಿ. ಅವುಗಳನ್ನು ಪ್ರತಿದಿನ ಹೊರಗೆ ಕರೆದುಕೊಂಡು ಹೋಗಿ ಆಡಿಸಿ. ವ್ಯಾಯಾಮ. ಪ್ರಾಣಿಗಳಿಗೆ ಸಾಕಷ್ಟು ವ್ಯಾಯಾಮ ನೀಡಿ. ಅವುಗಳನ್ನು ಪ್ರತಿದಿನ ಹೊರಗೆ ಕರೆದುಕೊಂಡು ಹೋಗಿ. ಪ್ರೀತಿ ಮತ್ತು ಕಾಳಜಿ. ಪ್ರಾಣಿಗಳಿಗೆ ಪ್ರೀತಿ ಮತ್ತು ಕಾಳಜಿ ನೀಡಿ. ಅವುಗಳೊಂದಿಗೆ ಸಮಯ ಕಳೆಯಿರಿ ಮತ್ತು ಅವುಗಳನ್ನು ಚೆನ್ನಾಗಿ ನೋಡಿಕೊಳ್ಳಿ. ಇದಲ್ಲದೆ ನೀವು ಸಾಕಿರುವ ಪ್ರಾಣಿಗಳ ಜಾತಿ ಮತ್ತು ಅಗತ್ಯಗಳಿಗೆ ಅನುಗುಣವಾಗಿ ಅವುಗಳನ್ನು ನೋಡಿಕೊಳ್ಳಿ. ಉದಾಹರಣೆಗೆ, ನೀವು ನಾಯಿಯನ್ನು ಸಾಕಿದ್ದರೆ ಅದನ್ನು ನಿಯಮಿತವಾಗಿ ವಾಕಿಂಗ್ಗೆ ಕರೆದುಕೊಂಡು ಹೋಗುವುದು ಮತ್ತು ಅದಕ್ಕೆ ತರಬೇತಿ ನೀಡುವುದು ಅಗತ್ಯ. ನೀವು ಬೆಕ್ಕನ್ನು ಸಾಕಿದ್ದರೆ ಅದಕ್ಕೆ ಆಟವಾಡಲು ಆಟಿಕೆಗಳನ್ನು ನೀಡುವುದು ಮತ್ತು ಅದರ ಉಗುರುಗಳನ್ನು ಕತ್ತರಿಸುವುದು ಅಗತ್ಯ. ಪ್ರಾಣಿಗಳನ್ನು ಸಾಕುವುದರಿಂದ ನಮಗೆ ಅನೇಕ ಪ್ರಯೋಜನಗಳಿವೆ. ಅವು ನಮಗೆ ಸ್ನೇಹಿತರಂತೆ, ಕುಟುಂಬದ ಸದಸ್ಯರಂತೆ ಮತ್ತು ರಕ್ಷಕರಂತೆ ಇರುತ್ತವೆ. ಆದ್ದರಿಂದ ಅವುಗಳನ್ನು ಚೆನ್ನಾಗಿ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ.